ಓಹೋ, ಏನವ ಪುಣ್ಯತ್ಕಿತಿ, ನಮಸ್ಕಾರ ನಿಮ್ಗೆ, ದೊಡ್ಡ ನಮಸ್ಕಾರ. ಏನ್ ಬಂದ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ? ಅಜ್ಜಿ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವಿ. ಚೆನ್ನಾಗಿಲ್ದಾನೆ ಏನು ಉಳ್ಕೊಬಿಟ್ಟದ? ನೀನು ಮಗಿನ ಬಿಟ್ಬಿಟ್ಟು ಗಂಡನ್ ಬಿಟ್ಬಿಟ್ಟು ಓಡೋಗ್ಬಿಟ್ಟಲ್ಲ. ಅಯ್ಯೋ ಹೆಂಗ್ ಸಾಕರ್ ಇವರು, 3 ತಿಂಗಳು ಮಗಿನ ಅನ್ಕೊಂಬಿಟ್ಟೆ ಅಲ್ವಾ? ನಾವೇನ ಅದಕ್ಕೆಲ್ಲ ಎದುರ್ಕೊಳ್ಳೋ ಮಕ್ಳೆಲ್ಲ ಕಣವ, ನಾವು ಸಾಕೊಂಡು ಹೋಯ್ತೇವೆ ಅಚ್ಚುಕಟ್ಟಾಗಿ ಇವಿ ಕತೆ. ನಮ್ಮ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡ. ಏನಿಗೆ ಬಂದಿರೋದು, ಅದೇನು ಬಂದಿದ್ದು ಬೊಗಳ್ಬಿಟ್ಟು ಹೋಯ್ತಾರು. ಹಂಗ ಅನ್ಬೇಡಿ ಕರಜ್ಜಿ. ಅಜ್ಜಿ ನಿಮ್ದು ಅಮ್ಮಯ್ಯ ಕರಜ್ಜಿ, ನಿಮ್ ಕಾಲ್ ಕಟ್ಕೊತೀನಿ. ನಾನು ಎಲ್ಗೋಗನೆ, ಏನಾವತ್ತು ನನಗೆ ಗೊತ್ತಾಗ್ಲಿಲ್ಲ. ನನಗೆ ದಯ್ಯ ಇಟ್ಕೊಂಡಿತ್ತಂತೆ. ದಯ್ಯ ಯಾವ ದಯ್ಯ ಇಟ್ಕೊಂಡಿತ್ತು? ಯಾವ ದೈವವ ಅದು? ಯಾವ ದಯ್ಯ ಬರ್ಸು ಮತ್ತೆ ನೋಡ್ತೀನಿ ನಾನುವೇ. ನೇಕ್ತಿಗೂ ನಿನ್ಗೂ ಬೆಂಕಿಕ ಸರಿಯಾಗಿ ಇಳ್ಸ್ಕೊಳ್ಸ್ಬಿಟ್ಟಾನು ಮರುವದಿಯ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ. ಮೊದ್ಲು ಕಡ್ದಿ ನೀನು ಗುರ್ಸಟ್ಟಿದೀನ. ಅಜ್ಜಿ ನಾನು ಒಯ್ಕಿಲ್ಲ, ನಾನು ನಮ್ಮ ನೋಡ್ ಸಾಯ್ಸರು ನಾನು ಒಯ್ಕಿಲ್ಲ. ನಾನು ನನ್ನ ಗಂಡ ನನ್ನ ಮಗ ಎಲ್ಲಿ ಇರ್ತದ ಅಲ್ಲೇ ಇರ್ತೀನಿ. ಅಲ್ಲ ಕಣ್ಣೆ ಗುರ್ಸಟ್ಟಿ, ಇವತ್ತು ಬಂದಿದ್ದಿಲ್ಲ ನೀನು, ಮಾನ ಮರುವುದಿಲ್ಲದೊಳಗೆ ನಾಚಿಕೆ ಮಾನ ಮರುವುದಿಲ್ಲ ನಿನ್ಗೆ? ಅವತ್ತು ಮತ್ತೆ ಯಾಕೆ ಮಗಿನ ಬಿಟ್ಟೋದೆ, ಗಂಡನ್ ಬಿಟ್ಟೋದೆ? ಅವತ್ತು ಗ್ಯಾನ್ ಇತ್ತಿಲ್ವಾ? ಅಷ್ಟು ಬಗ್ಗೆ ಎಲ್ಲ ಕುಣ್ಸ್ಕೊಂಡು ನಾನು ಬೆಳಕನವ ಓ ಬೆಳಕನವ ನೀನು ಅನ್ನಕ್ಕೆ ಯಾಕೋದೆ ಮತ್ತೆ? ಓಹೋ ನೋಡ್ಲಿ ಉಳುವೆ ಬತ್ತಾನೆ ನಿನ್ಗುಟ್ಟೆ. ನಾನು ಹೋದಕ್ಷಣ ಮಗಿನ ಕರ್ಕೊಂಡು ನಿನ್ಗುಟ್ ಬಂದ್ಬಿಡ್ತಾನೆ, ಅಲ್ಲೇ ಇರ್ಸ್ಕೊಬಿಡದ, ಇವ ಇಕ್ಕನ್ನ ಹಾಸ್ಟ್ಲು ಸೇರ್ಸ್ಬಿಡದ ಹೇಳ್ತಾಳೆ. ಹಾಸ್ಟ್ಲಿಗೆ ಸೇರ್ಸ್ಬೇಕು ಇಕ್ಕನ್ನ. ನಾನು ಇಲ್ಲಿ ಬರ್ಬೇಕು ಅಂದ್ರೆ ಇಕ್ಕನ್ನ ಹಾಸ್ಟ್ಲಿಗೆ. ಯಾಕನೆ ಹಣೆ ಬಂದಿದ್ದನ್ನೇ ನೀನು ಬರ್ದರೋಗ್ ಸಾಯೋಡೆ ನಮ್ಗೇನೆ. ನಿನ್ಗೆ ಭಾಳ ಯೋಗ್ಯತೆ ಇಲ್ಲ ಕಣ್ಣೆ. ಅವತ್ತು ಬೊಗಳ್ತಿರೋಣೆ ನಾವು, ಅವತ್ತು ಹೇಳ್ಬಿಟ್ಟು ಮಾಡ್ಕೊಂಡಿದ್ದು ಏನಂದ್ರುಣೆ ನಾವು ಮದುವೆ ಮಾಡ್ಕೋಬೇಕಾದ್ರೆ ನಿನ್ನ ಸುಳ್ಳು ಹೇಳಿದ್ರುಣೆ, ಅನ್ಯಾಯ ಮಾತಾಡಿದ್ರುಣೆ ನಾವು ಇರೋದ್ನೇ ನೋಡಿ ಹೇಳಿದ್ ನಾವು ನಿಮ್ಗೆ ಹೇಳ್ತೀವಿ. ನಿಮ್ಮ ಅವ್ವ ಅಪ್ಪನ ಕುಡ್ಸ್ಕೊಂಡು ನಿನ್ ಕುಡ್ಸ್ಕೊಂಡು ಹೇಳಿವ ಅವ ಎರಡು ಮಕ್ಳವೇ ಹಿಂಗ್ ಬಿಟ್ಟು ಹೊಂಟೋಗಳ ಅವರು ಗುರ್ಸಟಿ. ನೀನ್ ತಾಯಿಯಾಗಿ ಬರ್ಬೇಕು ಅಂದಿದ್ಕೆ ನಾನು ನೋಡ್ಕೊತೀನಿ, ನಾನು ಗೊತ್ತಿಲ್ಲ ಅಂದ್ ಗುರ್ಸಟಿ. ನೀನು ಅಷ್ಟು ಚೆನ್ನಾಗಿದ್ದವಳು ನೀನು. ಏನಾಯ್ತ ಮೇಲೆ ಬಿಡೋರೋಗ್ ಬತ್ತಾ ದೊಡ್ಡರೋಗ್ ಬತ್ತಾ ನಿನ್ಗೆ? ಊನ್ ಮಾತು ಕಟ್ಕೊಂಡು ಚಾಡಿ ಮಾತ. ನಿನ್ ಸಂಸಾರ ನೀನೇ ಹಾಳು ಮಾಡ್ಕೊಂಡೆ, ನಿನ್ ಜೀವನ ನೀನೇ ಹಾಳು ಮಾಡ್ಕೊಂಡೆ. ಇವತ್ತು ಯಾಕೆ ಬಂದಿದ್ದೀನಿ ನೀನು? ಅವತ್ತು ಕೈ ಹಿಡ್ಕೊಂಡು ಹೇಳ್ದಲ್ಲ ಬೇಡ ಕಣ ಹೋಗ್ಬೇಡ ನೀನು, 3 ತಿಂಗಳು ಮಗಿನ ಬಿಟ್ಟು ಹೋದ್ರೆ ನೀನು ಆಯ್ಕಿಲ್ಲ ಅಂದ್ರೆ 3 ದಿವಸ ಹಾಲು ಕುಡಿಸ್ತಾರೆ, ನೀನು ಆಟ ಮಾಡ್ಕೊಂಡು ಕೂತ್ಕೊಂಡಲ್ಲ. ಅವತ್ತು ಬೇಕಾಗಿತ್ತಿಲ್ಲ ಮಗ, ಇವತ್ತು ಬೇಕಾ? ಇವತ್ತು ಮನೆ ಮಠ ಕಳ್ಕೊಂಡು ಕೂತಿದ್ಯಲ್ಲ, ದಿಕ್ಕಿಲ್ವಲ್ಲ ಅದಕ್ಕೆ ಅಲ್ವಾ ಹೂವು ಹೇಳ್ ಕಳ್ಸೋದ್ಲಾ? ನೀನು ಹೋಗಿ ಮೊದಲು ಮನೆಗೆ ಸೇರ್ಕೊಬಿಡು, ಆಮೇಲೆ ನಾನು ಬರ್ತೀನಿ ಮೆತ್ಕೆ ಅಂತ. ಅಲ್ಲಿ ಏನೇನು ನಡೆದ್ರೆ ನಮ್ಗೆ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ಎಲ್ಲ ನಂಗೆ ಚಂದ ಗೊತ್ತು. ನಿನ್ ಕೈಲಿ ನಾವು ಬುದ್ಧಿ ಹೇಳ್ಸ್ಕೋಬೇಕಾಗಿಲ್ಲ, ಅವ ಬುದ್ಧಿ ಕಲಿಬೇಕಾಗಿಲ್ಲ. ನಾವು ಓಲಿ ಓಲಿ ಅಂತ ಸಹಿಸ್ಕೊಂಡು ಸಹಿಸ್ಕೊಂಡ್ ಬಂದು ಏನ್ ಕಮ್ಮಿ ಮಾಡಿದ ನನ್ನ ಮೊಮ್ಮಗ, ಏನ್ ಕಮ್ಮಿ ಮಾಡಿದ ಅಂತ ಬೇಕಾದಂಗೆ ಒಡವೆ ಮಾಡಿಸ್ಕೊಟ್ಟಿತ್ತಿಲ್ವ, ಮನೆ ಮಠ ತೆಗೆದುಕೊಟ್ಟಿತ್ತಿಲ್ಲ ನಿನ್ಗೆ? ಅದೇ ಅದೇನೋ ಅಂತಿರಂತೆ, ಹಂಗೆ ರಾಣಿ ಹಂಗಿರು ಅಂದ್ರೆ ಇರಕ್ಕಿಲ್ಲ, ನಾನು ಬೀದಿ ಓಡಾಡ್ತೀನಿ ಅಂತಿರಂತೆ ಅಂತವಳು ನೀನು. ಇವತ್ತು ಯಾಕೆ ಬಂದಿದ್ದಿ? ಅವತ್ತೇ ಪಟೇಲಪ್ಪನ ಮುಂದ್ಗಡೆ ಎಲ್ಲಾನು ಮಾತಾಡ್ಬಿಟ್ಟು ನೀನು ಸೈನ್ ಹಾಕೊಟ್ಬಿಟ್ಟು ನನ್ನ ಮನೇನು ಬೇಡ ನನ್ನ ಗಂಡು ಬೇಡ ಅಂದ್ಬಿಟ್ಟು ಹೋದಲ್ಲ, ಅವತ್ತೇ ಮುಗ್ದೋಯ್ತು. ಒಳ್ಳೆ ಮಾತಲ್ಲಿ ಹೇಳ್ತಾನೆ ನಾನು ನೋಡು, ನಾನು ಭಾಳ ಕೆಟ್ಟೋಳು ಮಾಡ್ಬೇಡ ನೀನು. ಒಳ್ಳೆ ಮಾತ್ರ ಹೊಂಟೋದ್ರೆ ನಿನಗೆ ಒಳ್ಳೇದು, ಇಲ್ಲ ಅಂದ್ರೆ ಮಾತ್ರ ನಾನು ಎಂತ ಕೆಟ್ಟ ಮುಡಿ ಐತೀನಿ ಅಂತ ನನಗೆ ಗೊತ್ತಿಲ್ಲ. ಅಜ್ಜಿ ನಿಮ್ದು ಅಮ್ಮ ಕಣಜ ಅನ್ಬೇಡಿ, ನಾನು ಎಲ್ಗೋಗನೆ ನಿಮ್ಗೆ ಗೊತ್ತಲ್ಲ, ಮನೆಯೆಲ್ಲ ಹೊಂಟೋಗದೆ. ದೊಡ್ಡಪ್ಪ ಮೋಸದಿಂದ ಕಿತ್ಕೊಬಿಟ್ಟ ಮನೆ ಆಸ್ತಿನವೇ, ಈಗ ನಾನು ಎಲ್ಲೋಗನೆ? ನಿಮ್ದು ಅಮ್ಮ ಕಣಜಿ, ನೀವು ಕೈ ಕೊಟ್ಟು ನಾನು ಹೋಗಿ ಒಳೆಯ ಬಾವೆ ಬೀಳ್ಬೇಕಾಯ್ತದೆ. ಎಲ್ಲಾರು ಬಿಸಾಯಿ, ನಾನು ಬೇಡ ಅನ್ನಕ್ಕೆ ಕಣವ, ಏನು ಹಿಡ್ಕೊಂಡನ ನಿನಗೆ? ಅಯ್ಯೋ ಅಂದವ್ರಿಗೆ ನಮಗೆ 6 ತಿಂಗಳ ಆಯ್ಸ್ ಕಮ್ಮಿ ಆಗೋಯ್ತದೆ. ಅಯ್ಯೋ ಅಂದ್ರೆ 6 ತಿಂಗಳ ಆಯ್ಸ್ ಕಮ್ಮಿ ಆಗೋಯ್ತದೆ. ಹೋಗು ಹೋಗು, ನಿನ್ನ ದಾರಿ ನೀನು ನೋಡ್ಕೊಂಡು ಒಯ್ತೇನೆ ಇರು. ನನ್ನ ಮನೆ ಅಂತ ಹತ್ತಕ್ಕೆ ನಿನ್ಗೆ ಎಷ್ಟನೇ ದಾಕ್ಸತ್ತು ಎಷ್ಟು ದಾಕ್ಸತ್ತು ಅಂತ ಅವತ್ತೇ ಬೊಗಳ್ದಲ್ಲೇ ನೀನು. ಇನ್ನು ಇವ್ರು ನಿಮ್ಮ ಮನೆ ಕಡೆಗೆ ನಾನು ತಿರುಗು ನೋಡಕ್ಕಿಲ್ಲ ಅಂತ ಇವತ್ತು ಯಾಕೆ ಬಂದಿದ್ದೀನಿ ನೀನು? ನೀನು ಬಂದಾಗೆಲ್ಲ ಸೇರ್ಸ್ಕೊಳಕ್ಕೆ ಏನು ಅನ್ಕೊಂಡಿದ್ದೀನ?
ಏನ್ ಅನ್ಕೊಂಡಿದ್ಯ ಅಂತ? ಮಗನೂ ಸಾಕಾಗೊತ್ತು, ಮಕ್ಕಳು ಸಾಕಾಗೊತ್ತು. ನಿನ್ನಿಂದನೇ ಏನಿಲ್ಲ ಎಲ್ಲೂ ಬೆಳ್ಕರಿತಾ ಇಲ್ಲ. ನೀನು ಓದ್ತಾವಿಂದ ಏನೋ ಹಸ್ಕೊಂಡಿಲ್ಲ ಯಾರುವೇ. 3 ತಿಂಗಳು ಮಗವ ಆ ಕೂಡ ಕುಡಿಯೋ ಮಗಿನ ಬಿಟ್ಟು ಹೋಗಕ್ಕೆ ಹೆಂಗನೆ ಮನ್ಸ್ಬತ್ತು ನಿನಗೆ? ಹೆಂಗ್ ಮನ್ಸ್ಬತ್ತು? ನಿನ್ನ ಎತ್ತಿಗೂ ನಿನ್ಗೂ ಬೆಂಕಿಕ. ಡಾಕ್ಟ್ರು ಮುಂದ್ಗಡೆ ಮಗ ಸತ್ತೋಗದೆ ಅಂತ ಅಂದವಳೆ ಉಗುದ್ರಲ್ಲ ಡಾಕ್ಟ್ರಯ್ಯ. ಅವತ್ತು ಮಗಿನ ಸಾಯಿಸ್ತೆ ನೀನು, ಅವತ್ತೇ ಸತ್ತೋಯ್ತು ಹೋಗು. ಯಾವಾಗ ನೀನು ಹಾಸ್ಪಿಟ್ಲಲ್ಲಿ ನನ್ನ ಮಗ ಸತ್ತೋಗದೆ ಅಂತ ಹೇಳಿದ್ಯೋ ಅವತ್ತೇ ಮಗ ಸತ್ತೋಯ್ತು ಕಣೆ ನಿನ್ನ ಪಾಲ್ಗೆ. ಓಹೋ, ದಮ್ಮಯ್ಯ ಕಾಲ್ ಕಟ್ಕೊಳಕ್ ಬರ್ತಾರೆ ಬವ್ವ, ನೀನು ಹಾಲು ಕುಡ್ಸಿವಿ ಅಂದ್ಬಿಟ್ಟು ಕಾಲ್ ಕಟ್ಟಕ್ ಬರ್ತಾರೆ ಅನ್ಕೊಂಬಿಟ್ಟೇನೋ. ಅದೇನೋ ತಿಳ್ಕೊಳಕ್ಕೆ ಹೋಗ್ಬೇಡ ನೀನು. ಊಟ ಸುಸಿವ ಹುಲು ನೀರು ಕೊಡಿದ್ರೆ ಸಾಯ್ಸಕ್ಕಿಲ್ಲ ನಿನ್ ದುರಂಕಾರಕ್ಕೆ. ನೀನು ಭಾಳ ಹೆಂಗಾಯ್ತು ನೋಡ್ಕೋ, ನೀನು ನೋಡ್ಕಡೆ ನೀನು ಭಾಳ. ಆ ಮುಗ್ಗಿನ ಮಕ್ಕಳು ಸಾಪ ತರ್ತಾರೆ ಇರಕ್ಕೆ ನಿನಗೆ. ನೀನು ಅನ್ಬೋಸ್ತಿ, ನೀನು ಅನ್ಬೋಸಿ ಅನ್ಬೋಸ್ತಿ ನೋಡ್ತಾರೋ ಕಡಿತಾರೋ ಮನೆ ತಚ್ಕೆ. ನೀನು ಇಲ್ಲಿ ನಿಂತ್ಕೊ ಮಾತಾಡ. ನೀನು ನನ್ಗಳು ನಿಂತ್ಕೊಂಡ್ರೆ ಮಾತ್ರ ಬರ್ಲು ಬರ್ಲ ಮಾಡ್ಕಳ್ಸೋದು ನಾನು. ಸುಮ್ಮನೆ ಬಿಡ್ತೀನಿ ಅಂತ ಅನ್ಕೊಬೇಡ ನಿನ್ನ. ನಾವೇನು ಹಂಗೆ ಪುಕ್ಸಟಿದ್ ಮಾಡಿಲ್ಲ ಕಣವ. ನಿನ್ ಕೈಲಿ ನ್ಯಾಯಕ್ಕೆ ಸೇರಿಸಿ ಪಟೇಲಪ್ಪ ಮುಂದ್ಗಡೆ ಎಲ್ಲ ರೆಡಿ ಮಾಡಿಸ್ಬಿಟ್ಟು ಸೈನ್ ಹಾಕ್ಸ್ಕೊಂಡಿರೋದು. ನಿನ್ಗೇನೂ ಅಧಿಕಾರ ಇಲ್ಲ ಇಲ್ಲಿ. ಏನು ಅಧಿಕಾರ ಇದ್ದದು? ಅವತ್ತು ಯತ್ನೆ ಮಾಡ್ಬೇಕಾಗಿತ್ತು ಪತ್ರ ಸೈನ್ ಹಾಕಕ್ಕಿಂತ ಮುಂಚೆಗೆ. ಇನ್ನು ಮುಂದಕ್ಕೆ ಬಂದಿರ್ತಾನೆ ನಾನು ಸೇರ್ಸ್ಕೊಂಡಂಗಾಯ್ತಾ ಇವರು ಅಂದ್ಬಿಟ್ಟು ನೀನು ಅವತ್ತು ಯತ್ನೆ ಮಾಡ್ಬೇಕಾಗಿತ್ತು. ಇವತ್ತು ಯತ್ನೆ ಮಾಡಿದ್ರೆ ಏನು ಪ್ರಯೋಜನ? ನೀನು ಬಂದಾಗ ಬಾಕತ್ತೆ, ಹೋದಾಗ ಹೋಗತ್ತೆ ಅನ್ನಕ್ಕೆ ಏನು ಅನ್ಕೊಂಡಿದ್ದಿ ನಮ್ಮನ್ನ? ಏನು ಅನ್ಕೊಂಡಿದ್ದಿ? ಇವೆಲ್ಲ ಯಾವ ಥರ ನಮ್ಮ ಕುಟಾಡ್ಬೇಡ ನೀನು. ಆಡರ್ ಕುಟಾಡ್ಕೋಗು, ನಿಮ್ಮ ಅವ್ವನ್ ಕುಟಾಡ್ಕೋಗು. ನಿಮ್ಮ ಅವ್ರ ಸಟ್ಟಿ ಎಲ್ಲರ ಮಗಳಿಗೆ ಬುದ್ಧಿ ಹೇಳಿ ಹೋಗೋ. ನಿನ್ ಗಂಡ ಮುಂದೆ ಬಾಟ ಮಾಡೋದು ಹೇಳ್ದಾನೆ ಬಿಟ್ಟು ಇರ್ಸ್ಕೊಂಡು ಕುಂತ್ಕೊಂಡು ಮನೇಲಿ. ನನ್ನ ಮಗ ತಲೆಗೆಸ್ಕೊಂಡಿದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಂಡಿದ್ರೆ ಯಾರನ್ನೇ ಆಗ್ಬೇಕಾಗಿತ್ತು? ಯಾರು ಆಗ್ಬೇಕಾಗಿತ್ತು? ಜಾಸ್ತಿ ಮಾತು ಕಿತ್ತಾಡಿದ್ರೆ ಸರಿಯಾಗಿ ಇಳ್ಸ್ಕೊಳ್ಸ್ಬಿಡ್ತೀನಿ ನಿನ್ನ. ಹೋಗು ಹೋಗು, ನಿನ್ ಜನ್ಮಕ್ಕೂ ನಿನ್ಗೂ ಬೆಂಕಿಕ ಬೋದೊಳೆ ಇಲ್ಲಿ. ಓಹೋ, ನಾಟಕ ಮಾಡ್ಕೊಂಡು ಇವಳು ಬಂದಷ್ಟು ಮಕ್ಕೆ ಮಂಗಳಾರತಿ ಮಾಡ್ಕೊಂಡು ಸೇರ್ಸ್ಕೊತಾರೆ ಅನ್ಕೊಂಡ್ಬಿಟ್ಟಿದ್ದೇನೋ ಅಲ್ವಾ? ನಿನ್ ಅದೇ ಸರಿಯಾಗಿ ಇಳ್ಸ್ಕೊಳ್ಸ್ಬಿಡ್ತೀನಿ ನಿಂತ್ಕೊಂಡು ನಂಗಳಿಗೆ. ನಿನ್ನ ಬಾಯಿ ಮುಚ್ಕೊಂಡು ಹೊಂಟೋದ್ರು ನಿನ್ಗೆ ಒಳ್ಳೇದು. ಓಹೋ, ಬಂದೊಳೆ ಇಲ್ಲಿ ದುಡ್ಡು ಬಿಟ್ಕೊಂಡು. ಅಜ್ಜಿ ಹಂಗಂತೀರಲ್ಲ, ನನ್ಗೇನೋ ಅಧಿಕಾರ ಇಲ್ಲ ನಿಮಗೆ. ನನ್ನ ಮಗಿನ ಕೊಟ್ಬಿಡಿ, ನಾನು ಹೋಯ್ತೀನಿ. ಮಾತು ಮಾತು ನನ್ನ ಮಗ ನನ್ನ ಮಗ ಅಂತೀಯಲ್ಲ, ಅವತ್ತು ನಿನ್ ಮಗ ಆಗಿತ್ತಿಲ್ವಾ ಬಿಟ್ಟು ಹೋದಲಾಗ? ನಿನ್ಗೆಲ್ಲೋ ಗಾಚಾರಕ್ಕೆ ದಿಕ್ಕಡದ ಕಣ್ಣೆ, ಅದಕ್ಕೆ ಹೆಂಗೆ ಆಡ್ತಾ ಇದೀಯ? ಬತ್ತಿ ನೀರು ಬರಲ್ಲ ತಕಂಡೆ ಬತ್ತಿ ಬರಲ್ಲ ಬಿಟ್ಟು ಕಳಿಸ್ತೀನಿ ನೀರು, ಬತ್ತಿ ನೀರು ಮಗುವಂತೆ ಮಗ ಹಾಲು ಕುಡಿಯೋ ಮಗಿನ ಬಿಟ್ಟು ಹೋದಳು. ಇವತ್ತೇ ಆ ಮಗುವ ಯಾವ ತಾಯಿ ಪ್ರೀತಿ ಉಕ್ಕಿ ಹರಿತದ ನಿನ್ಗೆ? ಆ ಮಗಳನ್ನೇ ಮಾತಾಡ್ನೆ, ಏನಂಗ್ ನೋಡ್ತಾ ನಿಂತಿದ್ದೀನಿ ನೀನು? ಸಾಪ ನಿಮ್ಗೆ ತಟ್ಟೆ ತಟ್ಟದೆ, ನಿಮ್ಮ ಮನೆ ಉದ್ಧಾರ ಐಕಿಲ್ಲ, ಯಾಕೆ ಕೊಟ್ಟೋಯ್ತದೆ? ನನ್ನ ಕಣ್ಣಲ್ಲಿ ನೀರು ಬಂದ್ರೆ ನೀವು ಉದ್ಧಾರ ಆದಿರ ನೀವು. ನನ್ನ ಸಾಪ ತಟ್ಟೆ ತಟ್ಟದೆ. ಇವತ್ತು ತಾಯಿನ ಮಗಿನ ದೂರ ಮಾಡಿದ ಕರ್ಮವ ಅನುಭವಿಸ್ತಿದ್ರಿ ನೀವು, ಅನುಭವಿಸ್ತಿದ್ದೀರಿ ನೀವು, ತಪ್ಪಿಸ್ಕೊಳಕ್ಕಾದ ನೀವು. ಅಯ್ಯೋ ಯವ್ ಕಣ್ಣೆ, ಅನ್ಯಾಯ ಮಾಡಿದ್ರೆ ಕೊಡ್ತಾನೆ ಒಣ ದೇವರು, ಭಗವಂತ ಕೊಡ್ತಾನೆ. ಅವ್ನು ಗೊತ್ತಿಲ್ಲ ಕಣ್ಣು ಮುಚ್ಚಿ ಕೂತಿದ್ದಾನೆ. ಯಾರು ತಪ್ಪು ಮಾಡ್ತಾರೆ ಅವ್ರು ಕೊಡ್ತಾನೆ ಶಿಕ್ಷೆ. ನನಗೆ ಕೊಟ್ಟ ಶಿಕ್ಷೆ, ನೀನು ಕೊಡ್ತಾನೆ ಶಿಕ್ಷೆ. ಅನುಭವಿಸ್ತಾ ಇದೀಯ ಆಲೆ? ಆಲೆ ಅನುಭವಿಸ್ತಾ ಅದು ಎಷ್ಟು ಮಗ ಅಯ್ಯೋ ಅಪ್ಪ ಅಂತ ಅದೆಷ್ಟು ನೋವು ತಿಂತ ಇರೋದು. ಇವತ್ತು ನನ್ನ ಮಗಳಿಗೆ ಹಾಕ ಮನೆ ಕತ್ತಿನಲ್ಲ ಮಗಿನ, ನನಗೆ ಎಷ್ಟು ಹೊಟ್ಟೆ ಉರ್ತದೆ. ನನ್ನ ಮಗನ ಕಣ್ಣೀರಲ್ಲಿ ಕೈ ತೊಳ್ಕೊಂಡಲ್ಲ, ನಾನು ಇರ್ತೀನಿ ಮಾಡ್ಬಿಟ್ಲಲ್ಲ ಅಂತ ಕಣ್ಣೀರಲ್ಲಿ ಕೈ ತೊಳ್ಕೊಂಡು ನನ್ನ ಮಗ ಅಷ್ಟು ಬೇಜಾರು ಮಾಡ್ಕೊಂಡಿದ್ದಲ್ಲ, ಅವ್ನು ಸಾಪ ತಟ್ಟಕ್ಕಿಲ್ಲ ನಿನಗೆ. ಏನೇ ಕಮ್ಮಿ ಮಾಡಿದ? ಬೇಕಾದಾಗ ನೋಡ್ಕೊತಿತ್ತಿಲ್ವನೇ? ಆ ಬೀರುತ್ತ ಬೀಗ್ಲಸ್ನ ನಿನ್ ಕೈ ಕೊಟ್ಟಿದ್ದಲ್ಲೇ. ನನ್ನ ಇರ್ತೀನಿ ನಾನು ಚೆನ್ನಾಗಿರ್ಲಿ, ನನ್ನ ಇರ್ತಿತ್ತಾವ ಇರ್ಲಿ ಅಂದ್ಬಿಟ್ಟು ನಿನಗೆ ಮನೆ ತೆಗೆದು ಕೊಟ್ಟನಲ್ಲೇ. ಏನೇ ಕಮ್ಮಿ ಮಾಡಿದ ನಿನಗೆ? ಆಸ್ತಿ ಒಡವೆ ವಸ್ತ್ರ ಬೇಕಾದಾಗ ಮಾಡಿಸ್ಕೊಟ್ಟಿದ್ನಲ್ಲ ನೀನು. ಏನು ಕಮ್ಮಿ ಮಾಡಿದ್ನ? ಕಮ್ಮಿಯಾಗಿ ನೋಡ್ಕೊಂಡಿದ್ದ ಎರಡನೇ ಇರ್ತಿ ಅಂದ್ಬಿಟ್ಟು? ಏನು ಕಮ್ಮಿಯಾಗಿ ನೋಡ್ಕೊಂಡಿದ್ದ ನಿನ್ನ? ಓ, ಇರಕ್ಕಾಗಕ್ಕೆ ಇರಕ್ಕೆ ಯೋಗ್ಯತೆ ಇಲ್ದೇ ಹೊಂಟೋಗ್ಬಿಟ್ಟು ಇಬ್ಬ ಮಾತಾಡ್ತಾವಳೆ ಸಾಪ ತಟ್ಟದಂತೆ ಸಾಪ. ಅದೇನು ತಟ್ಟು ತಟ್ಟು ಓಣೆ ಓಣೆ. ನೀನೇನು ದೇವ್ರ ಹೋಗ್ತೀನಿ ಉದ್ರು ಬಂದಿಲ್ಲ. ನಿನ್ನ ಸಾಪ ಆದ ತಕ್ಷಣ ತಟ್ಟಕ್ಕೆ ನೋಡ್ತೀನಿ ನಾನುವೇ. ನಿನ್ ಸಾಪ ತಟ್ಟಂತ ತಪ್ಪ ನಾವೇನು ಮಾಡಿಲ್ಲ. ಮಾಡಿದ್ರೆ ಅನ್ಬೋಸ್ತೀವಿ ನಾವು. ನೀನ್ ತಪ್ಪು ಮಾಡಿದ್ರೆ ನೀನು ಅನ್ಬೋಸ್ತೀಯ. ಇನ್ನೇನು ಇನ್ಯಾಕೆ ಹೆಚ್ಚಿಗೆ ಮಾತು? ಇಲ್ಲೇ ನಿಂತ್ಕ ಮಾತಾಡ್ತಾ ಇದೀನಿ ನೀನು. ಇಷ್ಟು ಪುರಾಣ ಆಡಕ್ ಬಿಟ್ಟಿರೋದಂತವ ತರೋಣ ಬರ್ಲಾ ತಂದು ಊದ್ ಕಳ್ಸ ನಿನ್ಗೆ. ಒಳ್ಳೆ ಮಾತ್ರ ಹೊಂಟೋಗು ಗೌರವವಾಗಿ, ಸರಿಯಾ? ಇಲ್ಲ ಅಂದ್ರೆ ಮಾತ್ರ ನಿಂಗೆ ಸರಿಯಾದ ಕೆಲಸ ಕಣ್ಣೆ ಮಾಡೋದು ನಿಂಗೆ. ನನಗೆ ಹಂಗಂದಿರ ನೋಡ್ಕೊಳ್ಳಿ ನಿಮ್ಮ ಪರಿಸ್ಥಿತಿ ಹಂಗಾಯ್ತದೆ ಅಂತ. ನಿಮ್ಮ ಹೆಸರೇನು ಬರ್ದು ಮಾಡ್ಬಿಟ್ಟು ನಾನು ಬಾವಿಗೆ ಬೀಳ್ತೀನಿ.
ಮಗ ರಶ್ಮಿ, ತರಗು ಒಂದು ಪೆನ್ನುವೆ ಒಂದು ಬೈಣಿ ತಂದ್ಕೊಡು. ಬರೀನೆ ಬರೀನೆ, ನೀನು ಬರೆದ್ಬಿಟ್ಟು ನೀನು ಬಾವಿ ಬೀಳ್ಬೇಕು. ನಾನು ಬಿಡಕ್ಕೆ ಮತ್ತೆ ನಿನ್ನ ನಾವೇ ತೊಳ್ತೀನಿ. ನಡಿ ನಡಿ, ನನ್ನ ತೋಟದ ಬಾವಿಲೇ ಅದೇ, ನಾನೇ ತೊಳ್ದೆ ಅಂತೀನಿ ನಡಿ. ತಗೊಬರ್ಗ ಪೆನ್ನುವೆ ಪೆನ್ಸಿಲ್ ತಗೊಬರ್ಗು, ಬೈಣುವೆ ಬರ್ಸದ. ಕುತ್ಕಡೆ, ಏ ಕುತ್ಕೋ. ಏನ್ ಬರ್ತೀಯ ಬರೀ, ನೀನು ಬರೆಗಂಟ್ ಬಿಡಕ್ಕಿಲ್ಲ. ನೀನು ಬರಿಬೇಕು, ನೀನು ಹೋಗು ಬಾವಿ ಸಾಯ್ಬೇಕು, ಅದೇ ನಮ್ಗೆ ಬೇಕಾಗಿರೋದು. ಆಯ್ತು, ನಾವು ಆಮೇಲೆ ಬೇಕಾದ್ರೆ ಎಲ್ಲ ಹೋಗಿ ಜೈಲ್ಗೆ ಹೋಗಿ ಕೂತ್ಕೋತೀವಿ, ಸರಿಯಾ? ಜೈಲಲ್ಲಿ ಹೋಗಿ ಮುದ್ದೆ ಮುರಿತೀವಿ. ನೀನು ಸಾಯ್ನೆ ಸಾಯ್ನೆ ನೀನು. ಮಗ ರಶ್ಮಿ, ಹೋಗು ತಗೊಬರ್ಗು ಬೈನುವೆ ಪೆನ್ನುವೆ ತಗೊಬರ್ಗು ಈಗ. ತಗೊಬರ್ತಾರೆ. ಇರು ಇರು, ಕುತ್ಕಡೆ ಕೇಳಿಕೆ, ಕುತ್ಕೊಂಡು ನಿಂತ್ಕೊಂಡು ಬರಕಾಗತ್ತೆ, ಕುತ್ಕೊಂಡು ಕೇಳಿಕೆ. ಸಾಯ್ನೆ, ನಂಗೆ ನಾಳೆ ಬಂದಿದ್ದದ ದೇಶ ಆಗ್ಲಾಗ ಗೇಕ ಉಂಟಿನಪ್ಪ. ನಿನ್ ಜನ್ಮಕ್ಕೆ ಬೆಂಕಿಕ ನ್ಯಾಲ್ಗೆ ಯಾಕಡೆ ಬಂದಿಂದು? ಏನ್ ನಿಂದು ನ್ಯಾಲ್ಗೆ ಯಾಕಡೆ ನಿಂದು? ಈಗ ತಡಿ ಹೇಳ್ತಲ್ಲ, ಬರ್ದು ಬಿಡ್ತೀನಿ ಅಂತ, ಬರ್ದ್ಬಿಟ್ಟು ಸತ್ತೈತೀನಿ ಅಂತಲ್ಲಿ ಸಾಯ್ನೆ ಸತ್ತಿನೇ. ನಾವೆಲ್ಲ ಜೈಲ್ಗೆ ಹೋಗಿ ಕುತ್ಕೊಳಕ್ ರೆಡಿ ಕಣೆ. ಬಡೇಲಿ ಕುತ್ಕಡೆ ಕುತ್ಕಡೆ, ಇಲ್ಲಿ ಪೆನ್ನುವೆ ಬೈಣು ತರಕೋಗಳೆ ಬರಿವೆ. ಬರ್ದ್ಬಿಟ್ಟು ಎಲ್ಲರೂ ಕಾರಣ ಅಂತ ಬರ್ದ್ಬಿಟ್ಟು ಹೋಗಿ ಒಳಗೆ ಬೀಳ್ನೆ ಬಡೆ. ನಾಳೆ ತಳ್ತೀನಿ ಬಾವಿಲಿ ನೀರು ತುಂಬ ನಿಂತದಕ್ಕೆ ಮಾಡೋದಿ ಬಡೆ. ಓದ್ ಬರ್ದು ಓದಿದೆಯಲ್ಲ, ಓದಿರೋದು ಅಕ್ಕೆ ಅಲ್ವಾ ನೀವು? ನಾಲ್ಕು ಅಕ್ಷರ ತಿಳ್ಕೊಂಡು ಜ್ಞಾನ ಪಡ್ಕೊಳಕಲ್ಲ ಬೀಳಕ್ಕೆ. ಇನ್ನೊಬ್ರ ಜೀವನ ಹಾಳು ಮಾಡ್ಬಿಟ್ಟು ನಾನು ಸತ್ತೋಯ್ತೀನಿ, ನನ್ಗೆ ಇವರೇ ಕಾರಣ ಅಂತ ಹೇಳಕ್ ನೀವು ಕಲ್ತ್ಕೊಂಡಿರೋದು ನಾಲ್ಕು ಅಕ್ಷರವ. ಉದ್ಧಾರ ಅದಿ ನೀನು, ಯಾಕೆ ಕೊಟ್ಟೋಯ್ತೀಯ? ನಿನ್ ಬುದ್ಧಿ ನೋಡ್ಕೊ, ನಿನ್ ಪರಿಸ್ಥಿತಿ ನೋಡ್ಕೊಂಡೆ ನೀನು. ಮಗ ಕಣ್ಣೀರಾಗ್ತದೆ. ಉದ್ಧಾರ ಆಯ್ತು ನೀನು, ನಿನಗೆ ಬರ್ಬಾರ್ದು ಬತ್ತ ನೋಡ್ಕೋ ಅಂತ ಹೇಳ್ತಾರೆ ನಿನಗೆ. ರಶ್ಮಿ, ತಗಬ ಬೆನ್ನುವೆ ಬೈನುವೆ. ನಾಳೆ ಬಂದಿಲ್ಲ ಸಾಯಕ್ಕೆ. ಅಯ್ಯೋ, ಏನಿಲ್ಲ ಇರ್ಬೇಕು ಅಂತ ಏನಿಲ್ಲ, ದೇಶ ಆಗ್ಲಾಗ ಗೇಕ ಉಂಟಿನ ಹೋಗಮ್ಮ. ಏನ್ ನೀನೆ ಸರಿ ಅಲ್ಲ? ಓಹೋ, ಏನ್ ಇವಳ ಸರಿ ಮಾತ್ಕೊಳ್ತಿರೋಳು? ಅಯ್ಯೋ, ನಿಂತ್ಕಡೆ ಇಲ್ಲ ಅನ್ಕಡು ಅವಳು ಇವಳಂದ್ಯಾ. ನಿಂತ್ಕೊ ನಿಂತ್ಕೊ. ಬಡೆ ದೇಕ್ನೆ ಓಡೋದಿ ಬಡೆ ಇಲ್ಲ, ಅದೇನೋ ಮಾಡ್ಕೊತೀನಿ ಅಂದಲ್ಲ, ಸಾತೋಗುವೆ. ಬಡೆ ಇಲ್ಲಿ ಪತ್ರ ಬರ್ದ್ಬಿಟ್ಟು. ನೀನ್ ಏಕ್ತಿಗೂ ನಿನ್ಗೂ ಬೆಂಕಿ ಕಬ್ಬ ಪತ್ರ ಬರ್ದ ಪತ್ರವ. ಇನ್ನೊಂದಿಸ್ನ ಇನ್ನೊಂದಿಸ್ನ ಮನೆ ದಿಕ್ ಬಾಯಲ್ಲಿ ನೀನು ಮಾಡ್ಕೊಟ್ಟ ನೀನ. ನಾಚಿಕೆ ಮಾನ ಮರೋದಿದ್ರ ಹಂಗೆ ಮಾತಾಡಿದ ನೀವು. ಓಹೋ, ಹೆಂಗ್ ಬೊಗಳ್ತಾಳ ನೋಡು. ಬಡೆ ಅದೇನೋ ಮಾಡ್ತೀನಿ ಅಂದಲ್ಲ. ನೇ ನಿಂತ್ಕೊ ನಿಂತ್ಕೊ, ಬಾ, ಪತ್ರ ಬರಿ ಬಾ. ತಂದವಳು ಪೆನ್ನುವೆ ಬುಕ್ನುವೆ. ಇನ್ನೊಂದಿಸ ಇನ್ನೊಂದಿಸ ಇತ್ತ ಕಾಣಿಸ್ಕೊಂಡ್ರೆ ಆಮೇಲೆ ನಿನ್ ಸರಿಯಾದ ಕೆಲಸ ಮಾಡ್ತೀನಿ ನಿನ್ಗೆ. ಓಹೋ ಅಜ್ಜಿ ಹೋದ್ರಾ? ಹೋಗ್ದಾನೆ ಸಾಯಳ ಅವಳು. ಯಾರು ಸಾಯಿಸ್ಬಿಡ್ತಾರ ಅಷ್ಟೇ, ತಲೆ ಮೇಲೆ ಎತ್ತಾಕ್ಬಿಟ್ಟು. ಯಾವ ಬುದ್ಧಿ ಕಲ್ತ ನೋಡಿ ಎದ್ರಕೊಬಿಡ್ತಾರೆ ಅನ್ಕೊಬಿಟ್ಲು. ಗೋವಿಂದ ಫೋನ್ ಮಾಡಿದೆ, ಮನೆ ತಗ ಬಂದಾಳೇನೋ ಫೋನ್ ಮಾಡಿದ್ಲು ಹೋಗುವಂತ. ಅತ್ತೆ ತೋಟದ ಮನೆಯಿಂದ ಬಂದೆ. ಅವ ಇದು ರಾಜೇಶನ್ ಕೈಲಿ ಕುಡ್ರ ಬಿಡ್ಸ್ಕೊಂಡು. ಅಜ್ಜಿ ಸರಿ ಟೈಮ್ ಬಂದಿದ್ರೆ ಬಿಡಿ. ಅಯ್ಯೋ ಶಿವನೇ, ಅಯ್ಯೋ ಆ ಕೂಟ್ರಿಗೆ ಹತ್ಬಿಟ್ನಾ? ಅದೇನೋ ತೀಕ ಮ್ಯಾಕ್ ಎತ್ಕೊಂಡು ಹೊಡ್ತಾರ ಅಂತ ಕೂಟ್ರು ಕಣವ. ನಾನು ಈ ಗೋವಿಂದ ಫೋನ್ ಮಾಡ್ಬಿಟ್ನ ಹೇಳ್ಬಿಟ್ನ ಅನ್ಬಿಟ್ಟು ತುಬಿಟ್ಟೆ ಕಣವ. ಏನ ತಗಿ ನೆಗಸ್ತಾ ಕುಂತಾರೆ ಕಣ್ಮಗ, ಹೊಸಿ ಪಾಸ್ಟಾಗ ಬರ್ಲಿಲ್ಲ ನನಗೆ. ಇನ್ನು ಮನಗೋದನ ಮನಗೋಗಿ ತಲುಪೋದೆ ಕಷ್ಟ ಅನ್ಕೊಬಿಟ್ಟೆ. ಅವ್ವ ಜೀವ ಬಾಯಿಗೆ ಬಂದಾಗ ಆಯ್ತು ಕಣ್ಮಗ. ಅದೇನದು ಅಂತ ಕೂಟ್ರು ತಗೊಂಡಿದ್ದನು 2 ಲಕ್ಷ ಬಂತೆ. ಕೂತ್ಕೊಳಕ್ ಮೂರ್ ಜನ ಕೂತ್ಕೊಳಕ್ ತಾವಿಲ್ಲ. ಬಟ್ಟೆಗಳೆಲ್ಲ ಮಾಡಿಸ್ಬಿಡ್ತು ಕಣ್ಮಗ. ಅಜ್ಜಿ ಆ ಥರನೇ ಕೂಟ್ರು ಬರೋದು ಇವಾಗ. ಅಯ್ಯೋ ಕಾಣೆ ಕಣವ, ಏನ್ ಬೆಟ್ಟದ ಮೇಲೆ ಕುತ್ಕೊಂಡಂಗಾಯ್ತು. ಅಯ್ಯಯ್ಯಪ್ಪ ಭಗವಂತ, ಎತ್ಕಿತ್ತಾಕ್ಬಿಟ್ಟದು ಮಾಡ್ದರಿ ಇದು ಮುಡದು ನಡಗಿಡ ಮುರಿದು ಬಿಡ್ತದೆ ಅನ್ಕಂಡೆ. ಸದ್ಯಕ್ಕೆ ಹೆಂಗೋ ಅದಕ್ಕೆ ಬಸ್ ಸ್ಟ್ಯಾಂಡ್ ಅದೇ ಅಲ್ಲೇ ಇನ್ಸಪ್ಪ ಅದೇ ನಿನ್ಸು ನಿನ್ಸು ಇಲ್ಲಿಂದ ನಡ್ಕೊ ಹೋಯ್ತೀನಿ ಅನ್ಬಿಟ್ಟು ಬಂದೆ ಕಣಪ್ಪ. ಇಷ್ಟೊತ್ತು ಕೂಟ್ರಿಂದ ಇಲ್ಲೇನೆ ನಂಗೆ ಆಗ್ಬಿಡ್ತು ರಶ್ಮಿ, ಜೀವ ಬಾಯಿಗೆ ಬಂದಂಗಾಯ್ತು. ಅದಕ್ಕೆ ಕಣ ನಾನು ಅವ್ರ ಕೂಟ್ರ ಗೊತ್ತಾಕಿಲ್ಲ. ಇನ್ ಜೀವ ಮಾಂದ ನಡ್ಕೊ ಬಂದ್ರು ಮಾತ್ರ ಅಂತ ಕೂಟ್ರು ಮಾತ್ರ ನಾನು ಗೊತ್ತಾಕಿಲ್ಲ. ಅವ್ವಣೆ ಏನ್ ತಲೆಲ್ಲ ಉತ್ಕೊಂಡು ನಡಿತಾವಲ್ಲವ ಈ ಕಾಲ್ದವು. ಹೊಸಿಯ ನೋಡ್ಕೊಂಡು ಓಡಾಡ್ಬೇಕು. ಅದಕ್ಕೆ ಅಲ್ವಾ ಆಕ್ಸಿಡೆಂಟ್ಗಳು ಹಂಗೆಲ್ಲ ಆಗೋದು. ಹೊಸಿ ತಳಾರ್ಕೆ ಹೋಗೋದು ಏನಂತೆ, ಏನ್ ಕಡ್ದು ಕಟ್ಟಕಂತ ಕೆಲಸ ಏನಿದದು? ಏನ್ ತಿಕ್ಕನು ಮ್ಯಾಕ್ ಎತ್ಕೊಂಡು ಓಡಿಸ್ತಾನೆ. ಅಯ್ಯೋ ಹಿಂದ್ಗಡೆ ನಾಲ್ಕು ಜನ ಕುತ್ಕೊಳಕ್ ತಾವಿಲ್ಲ. 2 ಲಕ್ಷ ಮತ್ತೆ ಕೂಟ್ರು. ಸರಿ ಕಣವ ಹೋಯ್ತೀನಿ. ಕೆಲಸ ಮಾಡ್ತಾಯಿದ್ರು ಎಲ್ಲ ಕಾಯಿಗೆ ಎಲ್ಲ ಎಡಿಸ್ತಿದ್ರು ಕೊಟ್ಬಿಡ್ಬೇಕು ಯಾರ್ಗಾರೆ. ಎಲ್ಲ ಕೊಳ್ಕೊಂಡಂಗೆ ಆಯ್ತವೆ. ಕೊಪ್ರಿ ಗಿಪ್ರಿ ಎಲ್ಲ ಆಗ್ಬಿಟ್ಟದೆ. ಏನು ಈಗ ನೋಡಕ್ಕಿಲ್ಲ. ಇಲ್ಲಿ ಬಾರ್ತಿನ ಬಟ್ಟಾರ್ತಾನೆ ನಿಮ್ಮ ಮಾವ. ಯಾಕೆ ಪಾಠ ಪಾಠಕ್ಕೆ ಓಡಾಡದ ನೋಡ್ಕೊಳ್ಳೋದ ಏನು ಜ್ಞಾನಿಲ್ಲ ತಗೆ. ಎಲ್ಲ ಹಾಕು ನಾವೇ ಸಾಯ್ಬೇಕು. ಹಂಗಿದ್ರೆ ಇನ್ನೊಂದ್ಸತಿ ಚೆನ್ನಾಗಿ ಉಗ್ದು ಓಡ್ಸು, ಮನೆಯೊಳಗೆ ಸೇರ್ಸ್ಬಿಡವಣ. ಅಯ್ಯೋ ಇನ್ ಬರೋದ ಈ ಕಡೆ ತಲೆ ಹಾಕು ಮಲಗಲ್ಲ ಬಿಡಿ ಅಜ್ಜಿ. ಸರಿ ಸರಿ, ನಾನು ತೋಟ ಕೊಟ್ಟು ಬರ್ತೀನಿ, ಅದೇನು ನೋಡು. ಸರಿ ಅಜ್ಜಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.